ಪುರಸಭಾ ಸದಸ್ಯ ಸಿಎನ್ ಶಶಿಧರ್ ಹುಟ್ಟುಹಬ್ಬದ ಅಂಗವಾಗಿ ಶಶಿಧರ್ ಅಭಿಮಾನಿಗಳು ಹಾಗೂ ಹಿತೈಷಿಗಳು ರಕ್ತದಾನ ನೆರವೇರಿಸಿದ್ದಾರೆ. ಸಿಎನ್ ಶಶಿಧರ್ ಪೌರ ಕಾರ್ಮಿಕರಿಗೆ ಫುಡ್ ಕಿಟ್ ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ವೇಳೆ ನೂರಾರು ಮಂದಿ ಟಿವಿಎಸ್ ಶೋರೂಮ್ಗೆ ಆಗಮಿಸಿ ಸಿಎನ್ ಶಶಿಧರ್ ಅವರಿಗೆ ಶುಭ ಹಾರೈಸಿದ್ದಾರೆ.
ಬನ್ನಿ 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 ರಂಗಣ ಬಾ.
ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷರು ಮತ್ತು ಈಗಿನ ಹಾಲಿ ಸದಸ್ಯರಾದಂತಹ ಶಶಿಧರ್ ಅವರ ಹುಟ್ಟುಹಬ್ಬ, ನಲವತ್ತಾರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ನೇಹಿತರು ಮತ್ತು ಎಲ್ಲ ಅಭಿಮಾನಿಗಳು ಇವತ್ತು ರಕ್ತದಾನ ಶಿಬಿರ, ಸುಮಾರು ಐವತ್ತಕ್ಕೂ ಹೆಚ್ಚು ರಕ್ತದಾನ ಮತ್ತು ಹಣ್ಣು ಹಂಪಲು ವಿತರಣೆ, ನೂರ ಇಪ್ಪತ್ತು ಜನ ಪೌರ ಕಾರ್ಮಿಕರನ್ನ ಅವರ ಸೇವೆಯನ್ನ ಸ್ಮರಿಸಿ ಸನ್ಮಾನಿಸುವಂತ ವಿಚಾರವಾಗಿ ಇವತ್ತು ಒಳ್ಳೆಯ ಸೇವೆಯನ್ನ ಮಾಡಿದ್ದಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯವನ್ನ ಕರುಣಿಸಲಿ ಅಂತ ಬೇಡ್ಕೊಳ್ತಾ, ಜೊತೆಗೆ ಎಲ್ಲಾ ಕಾರ್ಯಕ್ರಮಗಳು ಕೂಡ ಶಶಿಧರ್ ಅವರು ಮುನ್ನೆಲೆಗೆ ಬರ್ತಾ ಇದ್ದಾರೆ. ಏನೇ ಒಂದು ಕೊರೋನಾ ಸಮಯ ಇರ್ಬೋದು, ಅಪ್ಪು ಅವರ ಹುಟ್ಟುಹಬ್ಬ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರೋದ್ರಲ್ಲಿ ಸರ್ವಾಂಗೀಣವಾಗಿ ನಮ್ಮ ಜೊತೆ ಇರ್ತಾರೆ. ಅವರಿಗೆ ಅವರ ಮತ್ತು ಅವರ ಸ್ನೇಹಿತರು ಮತ್ತು ಅವರ ಅಭಿಮಾನಿಗಳು ಇವತ್ತು ಒಳ್ಳೆಯ ಸಮಾಜಮುಖಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅವರ ಹುಟ್ಟುಹಬ್ಬದ ದಿವಸ. ಅದು ಒಂದು ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.